ಸತ್ಯ ಅದು.
ಹೋಯ್ತು
ನಾಲ್ಕೈದು.
ಏತಡ್ಕಲ್ಲಿ ಬಂದು
ಬರದಾತನ.
ನಿಂಗ ಒಂದು ಸಸಿ ಹಾಕಿ ಫುಲ್
ಏ
ಸರಿ
ಒಂದು ಸಸಿ ಒಂದರಿ ಹಾಕಿ ನಿಂಗೆ ಮತ್ತೆ ಅಥವಾ ಒಂದು ಪ್ಲಾಟಿಗೆ ನಿಂಗೆ ಮೂರು ನೆಡಿ, ಮೂರು ನೆಟ್ಟಿ ಹೇಳಿದಂಗೆ ಹಂಗು ಮಾಡಿ ಹೇಳ್ರೆ.
ಸರಿ ಸರಿ. ಹಾ,
ನಿಂಗ ಈಗ ಇದಲ್ಲಿ ಹೇಳ್ರೆ ನನಗ to be frank
ಅದು ನೆಡುವಾಗ ಮಾತ್ರ ಸುತ್ತಲೂ ನೆಡ್ಲಾಗ ಒಂದೇ ಹೊಡಂಗೆ ನೆಡಕ್ಕೆ.
to be to
ಉತ್ತರಲ್ಲಿ ಉತ್ತರಲ್ಲಿ ಹೇಳಿದ್ದು
ಹಾ,
ಈಗ ಟು ಬಿ ಫ್ರ್ಯಾಂಕ್ ಅನ್ನ ಹೇಳ್ತೆ, ಅಗ್ರಿಕಲ್ಚರ್ ಹೆಂಗೆ ಹೇಳಿದ್ರೆ ನಿಮಗೆ ನಿಂಗಳ ಇಂಡಸ್ಟ್ರಿಯಲ್ ಇನ್ವೆಸ್ಟ್ಮೆಂಟ್ ಇದ್ದಂಗೆ ಅಲ್ಲ. ಈ ಈ ಪ್ಲೇಸಲ್ಲಿ ನಿಮಗೆ ಈಗ ಇಂಡಸ್ಟ್ರಿಯಲ್ ಇದರ ಹಂಗೆ ಮಾಡ್ತಾರೆ, ಇದರ ಕಂಪ್ಲೀಟ್ ಕಟ್ ಮಾಡಿ ಅಲ್ಲಿಂದಲೇ ಸ್ಟಾರ್ಟ್ ಮಾಡಿ. ಈಗ ಈ ತೋಟಲ್ಲಿ
ಬುಡಂದ.
ಸುರುವಿಂದ.
ಶುರುವಿಂದ ನಿಂಗೆ ಇನ್ವೆಸ್ಟ್ ಮಾಡಿ ನಿಂಗೆ ಐದು ವರ್ಷದಲ್ಲಿ ನಿಂಗೆ ಐದು ಐದು ಏಳೇಳು ಗೊನೆ ತೆಗುವ ವ್ಯವಸ್ಥೆಗೆ ಎರಡು ತರ ಹೇಳಿದ್ರೆ ಅದು ಒಂದು ಥಿಯರಿ.
ಅದು ಇನ್ನೂ ಒಂದೆರಡು ವರ್ಷ ಆದ್ರೆ ಹಾಗೆ ಮಾಡಿ ಕಲ್ತಿದ್ದೀರ ಈ ತೋಟ.
ನಿಂಗೆ ಈಗ ಹೋಗ್ತಾರೆ, ನಿಂಗೆ
ಆಗ ಹೋದದ್ದು ಮೊದಲೇ ಇದ್ದಿ ತೋಟ.
ಹಾಗೆ
ಈಗ ಬೆಟರ್ ಇನ್ಪುಟ್ ಮಾಡಿ ಎಷ್ಟು ಮಾಡ್ಲಿಕ್ಕೆ ಅಷ್ಟು ಮಾಡಿ ಇದರ ಎಸ್ ಎಸ್ ಅಲ್ಲದೆ ನಿಂಗೆ ನಿಂಗೆ ಹೇಳಿದಂಗೆ ಅಲ್ಲಿಂದ ಇಲ್ಲಿಗೆ ತರಬೇಕು.
ಈಗ ನಮ್ಮ ಕೆಪಾಸಿಟಿಗೆ ಇದರ ಸರಿ ಮಾಡುದು. ಅದಕ್ಕೆ ಅದಾಗ ಗುಡ್ಡ
ಗುಡ್ ನನ್ನ ಲೆಕ್ಕದಲ್ಲಿ ಲೈಕಿಂಗ್. ಈ ತೋಟಕ್ಕೆ ದೊಡ್ಡ ನಿಂಗೆ ಹೇಳ್ರೆ ತುಂಬ ಮದ್ದು ಬಿಡಬೇಕಾದ ಅವಶ್ಯಕತೆ ಕಾಣ್ತಿಲ್ಲ.
ಇಲ್ಲ.
ಸ್ಲೋಲಿ ಡೆವಲಪ್ ಆಗ್ತದೆ. ಬುಡಕ್ಕೆ ಸುಡುಗರ ಸರಿ ಹೊಡಿ, ಬುಡಕ್ಕೆ ಈಗ ಗೊಬ್ಬರ ಹಾಕಿ ಮಣ್ಣು ಹಾಕಿತ್ತು, ಗೊಬ್ಬರ ಹಾಕಿತ್ತು, ಪ್ಲಸ್ ನಿಂಗೆ ನ್ಯೂಟ್ರಲೈಸ್ ಮಾಡಬೇಕು ವರ್ಷ.
ಈಗ ಕಳೆದ ಸತಿ ಗೊಬ್ಬರ ಹಾಕಿದ್ದು, ಮಣ್ಣು ಹಾಕಿದ್ದು, ಹಂಗಿಲ್ರಿ
ಇದು ಸುಣ್ಣ ಕೊಡಬೇಕು, ಸುಣ್ಣ ಕೊಟ್ಟಿದ್ದು ಮತ್ತೆ
ಸುಣ್ಣ ಕೊಟ್ಟಿದ್ದು ಕೊಟ್ಟಿದ್ದು ತಗೋ.
ಅದು ಕೊಟ್ಟು ತುಂಬ
ಸುಣ್ಣ ವರ್ಷವೂ ಕೊಡಬೇಕು, ಪ್ರತಿ ವರ್ಷ ಕೊಡಬೇಕು.
ಪ್ರತಿ ವರ್ಷ ಕೊಡಬೇಕು.
ಏತದ
ಒಂಜಿ ಎಡ್ಡೆ ಸುಣ್ಣ ನಮ್ಮನ ಒಂಜಿ ನೂತೈ ಸುಣ್ಣ ಮಾತ್ರ ಒಂಜಿ ನೂತೈವತ್ತು ಗ್ರಾಮ್ಸ್ ಇತ್ತು.
ಅದು ಸುಣ್ಣ ಪಣತ ಮಲ್ಪ ಮಾಡ್ತದೆ. ಯಾರು?
ಈ ವರ್ಷ ನೂತೈವತ್ತು ಗ್ರಾಮ್ಸ್ ಮಲ್ಪ ಬುಕ್ಕ ಒಂಜಿ ತಿಂಗಳು ದಾಲ ಪಾಡಿಯರಲ್ಲಿ ಬುಡೋಡ ನೂತೈವತ್ತು ಗ್ರಾಮ್ಸ್ ಪಾಡ್ದು ಅಂಚನೆ ಬುಡೋಡು. ಬುಕ್ಕ ಒಂಜಿ ನಿಕ್ಲ ನೆಟ್ಟು ಒಂಜಿ ಡೋಸಿ ಎನ್ ಪಿ ಕೆ ಕೊಡು, ಬುಕ್ಕ ಸಾವಯವ ಒಂಜಿ ದಾಯ್ತಂಡ ಪಾಡು, ಬುಕ್ಕ ಸಾಧಾರಣ ಜಿಂಕ್ ಬೋರಾನ್ ಮೆಗ್ನೀಷಿಯಂ ಅದು ಕೊಡೆ, ಪ್ಲಸ್ ಎನ್ ಪಿ ಕೆ ಒಂದು ರೌಂಡಲ್ಲಿ ಕೊಟ್ಟಿವಿ, ಎರಡನೇ ರೌಂಡಿಗೆ ಎನ್ ಮತ್ತೆ ಕೆ.
ಇದು ಹೆಣ್ಣು ಹೂವು, ಮೊಗ್ಗಿನಾಗ ರೌಂಡಿಗಿರೋದು ಹೆಣ್ಣು ಹೂವು.
ಹ್ಮ್ ಹಾಂ
ಇದೆಲ್ಲ ಗಂಡು ಹೂವು. ಇದರಲ್ಲಿ ಫಲ ಆಗೋದಿಲ್ಲ, ಫಸಲು ಬರೋದೆಲ್ಲ ಇದರಲ್ಲಿ
ಹೆಣ್ಣು ಹೋಗಿದ್ದೇನೆ.
ಯಾವುದ್ರಲ್ಲಿ ತೋರಿಸಿ?
ಹೆಣ್ಣು ಹೂವಿನಲ್ಲಿ ರೌಂಡಿಗೆ.
ಇದು ಇದರಲ್ಲಿ ಸಣ್ಣದು ತೋರಿಸಿ.
ಹಾಂ, ಅದು ಇದರಲ್ಲಿ ನೋಡಿ, ಈಗ ಹೆಣ್ಣು ಹೂವು ಭಾಳ ಕಡಿಮೆ ಇದೆ ಈ ಗೊನೆಯಲ್ಲಿ.
ಹ್ಮ್ ಹ್ಮ್
ಸೊ ಈ ಗೊನೆಯಲ್ಲಿ ಹೆಚ್ಚು ಅಡಿಕೆ ಆಗೋದಿಲ್ಲ.
ಹಾಂ
ಅಡಿಕೆ ತುಂಬ ಆಗಬೇಕಿದ್ರೆ ಹೆಣ್ಣು ಹೂವು ಜಾಸ್ತಿ ಬೇಕು.
ಹೌದು ಹೌದು, ಹೆಣ್ಣು ಹೋಗಿ ಜಾಸ್ತಿ ಬೇಕು.
ಈಗ ಇದರಲ್ಲಿ ನೋಡಿ, ಹೆಣ್ಣು ಎಲ್ಲಿ ಉಂಟು? ಇಲ್ಲ, ಇದು ಒಣ.
ಇಲ್ಲ ಇಲ್ಲ ಇಲ್ಲ.
ಹಾಂ, ಒಂದೆರಡು ಅಷ್ಟೇ.
ಇಂದು ಪೂರ ಪೂವಚಿ ಇನ್ಪುಂಡು ಇಂದು. ಆ ಪೂವಚಿ ಬತ್ತ ತಿನ್ಪುಂಡು.
ಇಂದು ಇದರ ಎಂತ ಮಾಡುದು ನೋಡೋಣ.
ಯಾವುದು?
ಆ ಪೂವಚಿ ಪೂವಚಿ ಇಜ್ಜ,
ವೇಣುವಣ್ಣ, ಇದು ಇಲ್ಲಿ ಒಂದು ನೋಡಿ
ಆ
ಅವು ಬತ್ತ ತಿನ್ಪುಂಡು.
ಎಂತ ತಿಂದಿದೆ.
ಸ್ನೇಲ್, ಅದು ಸ್ನೇಲ್.
ಹಾಂ, ಅವು ಕಂಡ ಮಟ್ಟ ಉಂಟು ತೋಟು. ಹಾಂ, ಅವು ಬಯ್ಯಾನ ಬರ್ತುಂಡು.
ಅದಕ್ಕೆ ಇದಕ್ಕೆ ಸ್ಪ್ರೇ ಮಾಡೋದೇ ಒಳ್ಳೆಯದು.
ಸ್ಪ್ರೇ
ಅಲ್ಲ, ಇದಕ್ಕೆ ಈ ತರ ಆದ್ರೆ ಏನ್ ಸರ್ ದಾರಿ ಅದಕ್ಕೆ?
ಅವು ಅವು
ಅಲ್ಲ, ಇದು ಆದ ಮೇಲೆ ಇದು ಹೋಯ್ತು, ಈ ಸಿಂಗಾರದ ಆಸೆ ಬಿಡಬೇಕಷ್ಟೆ.
ಅವತ್ತ ಅವು ಅತ ಅದು ನಾನು ಪೋಂಡವು, ಅದು ನಾನು ಪೋಂಡವು.
ಹಾ.
ಇಂಥದ್ದು ಇದೆ ಅಂತ ಹೇಳಿದರೆ ಎಲ್ಲ ಸ್ಪ್ರೇ ಮಾಡೋದು ಒಳ್ಳೆಯದು.
ಹ್ಞೂ, ದಾಯ್ತ ಸ್ಪ್ರೇ ಅನ್ಪುಂಡು.
ಸಿಂಪಡಣೆ ಅದಕ್ಕೆ ಎರಡು ಮೂರು ಔಷಧ ಕಾಂಬಿನೇಷನ್ ಉಂಟು.
ಓಯ್,
ಹ್ಞೂ
ಈ ಅಡಿಕೆ ಸೋಗೆಗೆ ಅಥವಾ
ಅದಕ್ಕೆ ಸ್ಪ್ರೇ ಮಾಡಕ್ಕೆ ಅದು ತುಂಬ
ಹ್ಞೂ
ಇದಕ್ಕೆ ಬಿಡುವಾಗ ಅದೇ ಸ್ಪ್ರೇ ಇಲ್ಲಿಗೂ ಬಿಟ್ಟರೆ ಆಯ್ತು
ಇದ್ದಾರೆ ಸ್ನೇಲ್ ತಿಂದದ್ದು.
ಹ್ಞೂ, ಆಯ್ತು.
ಅಂತ ಹೇಳ್ತಾರೆ.
ಹಾಂ, ಬಸ ಹೌದು.
ಹಿಸ್ಕು ಹಿಸ್ಕು ಅದು ತಿನ್ನೋದು.
ಹಾಂ, ತುಳುವಿನಲ್ಲಿ ಪೂವಚಿ ಅಂತ ಹೇಳ್ತಾರೆ.
ಹಾಂ, ನೋಡಿ, ಈ ಸಿಂಗಾರದಲ್ಲಿ ಇದು ಹೆಣ್ಣು ಹೂವು, ಇದು ಗಂಡು ಹೂವು.
ಹ್ಞೂ.
ಇದು ಈಗ ಕಪ್ಪಾದರೆ ಇದು ಡೈಬ್ಯಾಕ್ ಅಲ್ಲ. ಇದರಲ್ಲಿ ನೋಡಿ ಕಾಯಿ ಸೆಟ್ ಆಗಿದೆ, ಕಾಯಿ ಸೆಟ್ ಆಗಿದೆ.
ಹ್ಮ್.
ಹಾಗೆ ಹೆಣ್ಣುನಲ್ಲಿ ಕಾಯಿ ಸೆಟ್ ಆದಾಗ ಈ ಗಂಡು ಹೂವು ಕಪ್ಪಾಗಿ ಬೀಳ್ತದೆ. ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಳ್ತಾರೆ, ಈ ಸಿಂಗಾರ ಕಪ್ಪಾದ ಕೂಡಲೇ ರೋಗ ಅಂತ ಹೇಳಿ. ಅದು ರೋಗ ಅಲ್ಲ.
ಅಲ್ಲಿ ಎಲ್ಲ
ಇದು ಇದರ ಈಲ್ಡಿಂಗ್ ಚೆನ್ನಾಗಿದೆ ಈ ಮರದಲ್ಲಿ.
ಮತ್ತೆ ಟೀಕಿನ ಎಂತ ಮಾಡಬೇಕು ಕೇಳಿ. ಓಯ್ ಶಾಮಣ್ಣ, ಟೀಕ್ ಇಂದ ಪೇರು ಜನ್ನ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಏಳು ಗೊನೆಗಳು ಅಡಿಕೆ ಸಿಗ್ತದೆ. ಒಳ್ಳೆ ಕ್ರಾಪ್ ಇದೆ.
ಬಲೆ ಈತ ಬಂಗ ಮಾಡ್ತು ಮಲ್ಪುವರು ಬಲೆ.
ಆರ್ಕೆಣ್ಣನ ಬರ್ಸಿ ಅಂತ.
ಹಾ, ಬರ್ಸುತ್ತ ಬಲೆ ಯೋಗೀಶ ಮುಳುಂತ್ಲೆ. ತಂಗೆ ಗಂಡ ಈ ಮದುವೆಗೆ ಬಂದಾಗ
ಒಂದು ಟೀ ಕೊಟ್ಟಿಗೆ ಎಕ್ಸ್ಪರ್ಟ್.
ಎಂಟು ವರ್ಷದಲ್ಲೆಲ್ಲ ಬೊಂಡಷ್ಟು ಥರ ಬಾರಲೇಬಾರದು.
ಏತಡ್ಕ ಕೋಪು ಬಂದ ಶಾಮಣ್ಣ ಗುಡ್ಡೆಲ್ಲ ಆರುದು ಅದೆನ್ನದು ಅಮ್ಮದು ಅಮ್ಮ ಇದು ಕಡಕ್ಕೆ ಹಾಕಿಡ್ದು ಶಾಮಣ್ಣ ಇದು ಇಂದು ಇಲ್ಲಿಂದ ಇನ್ಕಮ್ ಬೇಡ ಅಂಬಗ ಅವ ಹೇಳಿದಂಗೆ ಲೆವೆಲ್ ಮಾಡೋಣ.
ಮಾರ್ಕೆಟಿಂಗ್ ಗಿಮಿಕ್. ಮರ ಈಗ ಇದರ ಬೊಂಡು ಲೆಕ್ಕ ಒಪ್ಪದು ಶ್ಯಾಮಣ್ಣ, ಒಳಣ
ಇಡೀ ಟೀಕ್ ಇವರ ಕಸ ಮಲಗಿದ ಅವನು ಪೈಪ್ ಇಟ್ಟಿದಂಗೆ ಟೀಕ್ ಇಡೀ ಹಾಕಿ ಹತ್ತರ ಬತ್ತು ಒಂದು ಲೆವೆಲ್ ಮಾಡಿಸಿದೆ.
ತೊಗಟೆ ಕೌಂಟ್ ಹೌದು.
ಲೆವೆಲ್ ಮಾಡಿಸಿದ
ಎಫಿಷಿಯನ್ಸಿ ಮಾರ್ಕ್ ಕ್ರಾಸಿಗೆ
ಓರೆ ಓರೆ ರೌಂಡ್ ಉಪ್ಪುನ ಅದು ಬೆಂಡಿದ್ದದ
ಅಂದರೆ ಅಂದರೆ ಹೇಗೆ ಸರ್?
ಕಟ್ಟ, ಈ ಈ ಸೋಗೆ ಕಟ್ಟ ಉಂಟಲ್ಲ, ಕಟ್ಟ ಸ್ಟ್ರೈಟ್ ಅಡ್ಡ ಬರಬೇಕು ಅಡಿಕೆ ಮರಕ್ಕೆ.
ಹಾಂ ಹಾಂ
ಈಗ ಕ್ರಾಸಿಗೆ ಬರಬಾರ್ದು.
ಹಾಂ
ಮತ್ತೆ ನೋಡಿ ಇಲ್ಲಿ ಬೆಂಡು ಬರ್ಲಿಕ್ಕೆ ಶುರುವಾಗಿದೆ.
ಯಾವುದಾದ್ರು
ಇದು ಜಿಂಕ್ ಮತ್ತೆ ಬೋರನ್ ಕೊರತೆಯಿಂದ ಬರುವಂತಹದ್ದು.
ಯೋಗೀಶ
ಹಾಂ
ಇದಕ್ಕೆ ತಕ್ಷಣ ಟ್ರೀಟ್ಮೆಂಟ್ ಕೊಡಬೇಕು.
ಹಿಂದೊಂದು ಎಪ್ಪಡಿ.
ಕೊಡದಿದ್ದರೆ ಇದು
ಕೊಡದಿದ್ರೆ ಅದು ಮುಂಡುತಿರಿ ಅಂತ ಹೇಳ್ತೇವೆ ನಾವು.
ಹಾಂ
ಹಾಗೆ ಮರ ಹೋಯ್ತು, ಒಂದೆರಡು ವರ್ಷದಲ್ಲಿ ಮರ ಪೂರ್ತಿ ಸಾಯುವುದಿಲ್ಲ, ಹಾಗೆ ಇರ್ತದೆ, ಫಸಲು ಸಿಗುವುದಿಲ್ಲ.
ಮತ್ತೆ ಹಾಂ.
ಎಲೆ ಚುಕ್ಕಿ ಇದೆ, ಇದರಲ್ಲಿ ಸಿಂಗಾರ ಇಲ್ಲ, ಆದರೂ ಕೂಡ ಒಂದು ಸೋಗೆಗೆ ಸಹಿತ ಒಂದು ಸ್ಪ್ರೇ ಕೊಡಬೇಕು.
ನಾವಿವತ್ತು ಕಾಸರಗೋಡು ಜಿಲ್ಲೆಯ ಕುಂಬಡಾಜೆ ಗ್ರಾಮದ ಏತಡ್ಕ ಎಂಬ ಪ್ರದೇಶದಲ್ಲಿ ಪ್ರಕೃತಿ ಫಾರ್ಮ್ಸ್ನಲ್ಲಿದ್ದೇವೆ. ಇದರ ಮಾಲೀಕರಾದಂತಹ ವೈ ಶ್ಯಾಮ್ ಭಟ್ ಅವರ ಈ ಪ್ರಕೃತಿ ಫಾರ್ಮ್ಸಲ್ಲಿದ್ದೇವೆ. ಪ್ರಕೃತಿ ಫಾರ್ಮ್ಸ್ ಅಂತ ಹೇಳಿದರೆ ಸಾಮಾನ್ಯವಾಗಿ ಅವರು ಪ್ರಕೃತಿಯಲ್ಲಿ ಏನೆಲ್ಲ ಇದೆ ಅಂತಹ ಸಸ್ಯಗಳನ್ನೆಲ್ಲ ಇಲ್ಲಿ ಒಂದು ಬೇಕು ಎಂಬ ಒಂದು ಅವರ ಇಂಗಿತದೊಂದಿಗೆ ಅವರಿಲ್ಲಿ ಅದನ್ನು ಡೆವಲಪ್ ಮಾಡ್ತಾ ಇದ್ದಾರೆ. ನಮ್ಮನ್ನು ಇವತ್ತು ಇಲ್ಲಿಗೆ ಒಮ್ಮೆ ನೋಡಲಿಕ್ಕೆ ಒಂದು ಸಂದರ್ಶಕರಾಗಿ ಬರಲಿಕ್ಕೆ ಹೇಳಿದ್ದಾರೆ. ಆದ ಆದ ಕಾರಣ ನಾವಿವತ್ತು ಈ ಪ್ರಕೃತಿ ಫಾರ್ಮ್ಸನ್ನು ಸಂದರ್ಶಿಸುವಂಥ ಒಂದು ಸುವ ಸು ಸುವರ್ಣ ಅವಕಾಶವನ್ನು ನಾವು ಪಡೆದುಕೊಂಡಿದ್ದೇವೆ. ಇಲ್ಲಿ ಹಲವು ಸಸ್ಯ ವೈವಿಧ್ಯಗಳಿವೆ. ಸಸ್ಯ ವೈ ವೈವಿಧ್ಯಗಳು, ಹಣ್ಣಿನ ಸಸ್ಯಗಳನ್ನು ತುಂಬ ಇಲ್ಲಿ ಮಾಡಿದ್ದಾರೆ. ಥಾಯ್ ಫ್ರೂಟ್ಸ್ ಇರ್ಬೋದು, ನಮ್ಮ ಲೋಕಲ್ ಇರ್ಬೋದು, ವಿಯೆಟ್ನಾಂ ಇರ್ಬೋದು, ಎಲ್ಲಿಂದ ಎಲ್ಲಿಂದ ತಂದಂತಹ ಹಲವು ವಿಧದ ಹಣ್ಣಿನ ಸಸ್ಯಗಳು ಇಲ್ಲಿ ಇವತ್ತು ಇಲ್ಲಿದೆ. ಅದರ ಜೊತೆಗೆ ಅಡಿಕೆಯ ವಿಭಿನ್ನ ತಳಿಗಳು ಕೂಡ ಇಲ್ಲಿ ಅವರು ಡೆವಲಪ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇದೊಂದು ಫಾರ್ಮ್ಸ್ ಫಾರ್ಮ್ ಹೌಸ್, ಪ್ರಕೃತಿ ಫಾರ್ಮ್ಸ್ ಅಂತ ಹೇಳುವಂಥ ಈ ಫಾರ್ಮ್ ಹೌಸನ್ನು ಇಲ್ಲಿ ಡೆವಲಪ್ ಮಾಡಿದ್ದಾರೆ. ಇದರ ಮುಖ್ಯ ಉದ್ದೇಶ, ಅವರು ಶಾಮಣ್ಣ ಹೇಳಿದಾಗೆ ಮುಖ್ಯ ಉದ್ದೇಶ ಅಂತ ಹೇಳಿದರೆ, ಅವರು ಈಗ ಪೇಟೆಯಲ್ಲಿ ಇರುವಂಥವರು, ಅವರ ಮಕ್ಕಳು, ಅವರ ಮಕ್ಕಳ ಮೊಮ್ಮ ಮಕ್ಕಳು ಅಂದರೆ ಮೊಮ್ಮಕ್ಕಳು, ಅವರಿಗೆ ಹಳ್ಳಿಯ ಬಗ್ಗೆ ಒಂದು ಚಿತ್ರಣ ಕೊಡುವಂತಹದ್ದು ಮತ್ತು ಹಳ್ಳಿಯ ಕುರಿತು ಒಂದು ಆಕರ್ಷಣೆ ಬರುವಂತೆ ಮಾಡಲಿಕ್ಕೆ ಇಲ್ಲಿ ಈ ಫಾರ್ಮಿನ ಜೊತೆಗೆ ಒಂದು ಫಾರ್ಮ್ ಹೌಸ್ ಕೂಡ ಮಾಡಿದ್ದಾರೆ. ಆ ಫಾರ್ಮ್ ಹೌಸಿನಲ್ಲಿ ಈಜುಕೊಳ ಇದೆ, ಕಾರಂಜಿ ಇದೆ, ಒಂದು ಉದ್ಯಾನವನ ಇದೆ, ಹತ್ತಿರ ಒಂದು ನದಿ ಕೂಡ ಹರಿತದೆ. ಅದರೊಟ್ಟಿಗೆ ತೋಟವನ್ನೆಲ್ಲ ಡೆವಲಪ್ ಮಾಡಿ ಮಕ್ಕಳಿಗೆ ಈಗ ಉಷಕ ಕೂಡ ಒಂದು ವಿಚಾರವನ್ನು ಹೇಳಿದರು. ಏನಂತ ಹೇಳಿದರೆ, ಮಕ್ಕಳು ಬಂದರೆ ಅವರಲ್ಲಿ ಪೇಟೆಯಲ್ಲಿದ್ದರೆ ನಾವು ಏತಡ್ಕ ಅಂತ ಹೇಳಿ ನಮ್ಮ ಹೆಸರು ಕೇವಲ ಅವರ ಮೊಮ್ಮಗುವಿನ ಹೆಸರು ಬರ್ತಾ ಇಲ್ಲ, ಮೊಮ್ಮಗುವಿನ ಹೆಸರಿನ ಜೊತೆಗೆ ಏತಡ್ಕ ಅಂತ ಹೇಳಿದರೆ ಏತಡ್ಕ ಅಂತ ಹೇಳುವ ಊರಿನ ನಂಟನ್ನು ಬೆಳೆಸಿಕೊಳ್ಳಿಕ್ಕೆ ಅವರು ಈ ರೀತಿ ಎಲ್ಲ ಇದು ಮಾಡಿದ್ದಾರೆ. ಆವಾಗ ಮಕ್ಕಳು ಈ ಆಕರ್ಷಣೆಯಿಂದಾಗಿ ರಜೆ ಬಂದ ತಕ್ಷಣ ಊರಿಗೆ ಹೋಗುವಂತ ಹೇಳುವಂಥ ಒಂದು ವ್ಯವಸ್ಥೆಗೆ ಅವರು ಇಲ್ಲಿ ಈ ಕಲ್ಪನೆಯನ್ನು ಮಾಡಿದ್ದಾರೆ. ಅದರ ಜೊತೆಗೆ ಇದು ಈ ಸ್ಥಳವನ್ನು ನಾವು ಹೊರಗಿನ ದುಡ್ಡಿನಿಂದ ಅಭಿವೃದ್ಧಿಪಡಿಸುವುದಲ್ಲ, ಇಲ್ಲಿಯೇ ಸ್ವಲ್ಪ ಆರ್ಥಿಕವಾಗಿ ಅದಕ್ಕೆ ಸಮತೋಲನ ತೂಗುವಂತೆ ಅಡಿಕೆ ಸಸ್ಯಗಳನ್ನು, ಪೆಪ್ಪರ್, ಅದೇ ರೀತಿ ಬಾಳೆ, ತೆಂಗು ಎಲ್ಲ ಡೆವಲಪ್ ಮಾಡಿ ಈ ಊರಿನ ವಾಣಿಜ್ಯ ಬೆಳೆಗಳಾದಂತಹ ಇದನ್ನೆಲ್ಲ ಇಲ್ಲಿ ಬೆಳೆಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅವರು ಈಗಲೇ ಆಲ್ರೆಡಿ ಅವರ ಹಿರಿಯರಿಂದ ಬಂದಂತಹ ಜಾಗ ಅವರ ಹತ್ರ ಇದೆ. ಅದನ್ನು ಡೆವಲಪ್ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ಸರಿಯಾದ ವ್ಯಕ್ತಿಗಳನ್ನು ಕನ್ಸಲ್ಟ್ ಮಾಡಿಕೊಂಡು ಅವರು ಡೆವಲಪ್ ಮಾಡ್ತಾ ಇದ್ದಾರೆ. ಇವತ್ತು ನಾವಿಲ್ಲಿ ಮುಖ್ಯವಾಗಿ ಬಂದ ಉದ್ದೇಶ ಅಂತ ಹೇಳಿದರೆ ಎರಡು. ಒಂದು, ಅವರಿಗೆ ಪೆಪ್ಪರ್ ಕೃಷಿ ಹೇಗೆ ಮಾಡಬೇಕು ಅಂತ ಹೇಳುವಂಥ ಉದ್ದೇಶಕ್ಕೋಸ್ಕರ ಪೆಪ್ಪರ್ ಕೃಷಿಯ ಗೈಡೆನ್ಸಿಗೋಸ್ಕರ ನಾನು ಬಂದಂಥವನು. ಇನ್ನೊಬ್ಬರು ಆರ್ ಕೆ ಸುಳ್ಳಿ ಅಂತ ಹೇಳಿ ಬಂದಿದ್ದಾರೆ. ಅವರು ಅಡಿಕೆಯಲ್ಲಿ ಅಡಿಕೆಯ ಹಿಂಗಾರ ಅಥವಾ ಅದರ ಪೌಷ್ಟಿಕಾಂಶ ಹೇಗೆ ಕೊಡಬೇಕು ಅಂತ ಹೇಳುವ ಕುರಿತಾಗಿ ಅವರು ಮಾತಾಡಲಿಕ್ಕಿದ್ದಾರೆ. ನಾನು ಪೆಪ್ಪರ್ ಕೃಷಿಯ ಕುರಿತಾಗಿ ಸ್ವಲ್ಪ ಅವರಿಗೆ ವಿವರಣೆ ಕೊಟ್ಟಿದ್ದೇನೆ. ಹೇಗೆ ಹೇಳಿದರೆ, ಪೆಪ್ಪರ್ ಕೃಷಿಯನ್ನು ಯಾವ ರೀತಿ ಮಾಡಬೇಕು, ಇಲ್ಲಿ ಪೆಪ್ಪರ್ ಕೃಷಿ ಯಾವ ರೀತಿ ಮಾಡಬಹುದು ಅಂತೆಲ್ಲ ಅದರ ಕುರಿತಾದ ಒಂದು ಬೆಳಕು ಅವರಿಗೆ ಚೆಲ್ಲಿದ್ದೇನೆ. ಬಹುಶಃ ಅವರು ಇದರಲ್ಲಿ ಒಂದು ಪ್ರಯತ್ನ ಮಾಡ್ತಾರೆ ಅಂತ ಹೇಳುವ ಆಶಯ ನಮಗಿದೆ. ಮುಂದಿನ ದಿನಗಳಲ್ಲಿ ನಾವು ಆ ಪೆಪ್ಪರ್ನ ಕುರಿತಾದ ಒಂದು ವಿಶ್ ಒಂದು ಸರಿಯಾದ ವಿಡಿಯೋವನ್ನು ಮಾಡಲಿಕ್ಕಿದ್ದೇವೆ. ಅದರಲ್ಲಿ ಮುಂದಿನ ವಿಚಾರಗಳನ್ನು ಹೇಳಲಿಕ್ಕಿದ್ದೇವೆ.
ನಮಸ್ತೆ ನಮಸ್ತೆ ನಮಸ್ತೆ.
ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ ಸರ್. ನೀವು ಇವತ್ತು ಬಂದು ತೋಟವನ್ನು ಸಂದರ್ಶನ ಮಾಡಿದ್ದೀರಿ,
ಹೌದು,
ಇದರ ಬಗ್ಗೆ ನಿಮ್ಮ ಒಂದು ಅನುಭವ ಏನು ಸರ್?
ಶ್ಯಾಮ್ ಭಟ್ ಅವರ ಈ ತೋಟ ಒಂದು ಒಳ್ಳೆ ವಿಶ್ವಾಮಿತ್ರ ಸೃಷ್ಟಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಹಳ ಚೆನ್ನಾಗಿ ಇಲ್ಲಿ ಅಡಿಕೆ ಕೃಷಿ ಜೊತೆಯಲ್ಲಿ ಹಣ್ಣು ಹಂಪಲುಗಳ ತೋಟ, ಕೈ ತೋಟ ಎರಡನ್ನೂ ಮಾಡಿದ್ದಾರೆ. ಈಗ ಮೊದಲಿಗೆ ಅಡಿಕೆ ಕೃಷಿ ಬಗ್ಗೆ ನಾನು ಮಾಹಿತಿ ಹಂಚಿಕೊಳ್ತೇನೆ. ಅವರಿಗೆ ಸ್ವಲ್ಪ ತೋಟದಲ್ಲಿ ಸಮಸ್ಯೆ, ಫಸಲಿನ ವೈಫಲ್ಯ ಕಂಡು ಬಂದಿದೆ. ಹಾಗೆ ನನ್ನನ್ನು ಕರೆಸಿದರು. ಈ ಅವರ ತೋಟ ಎಲ್ಲ ಚೆನ್ನಾಗಿದೆ, ಆದರೆ ಸಿಂಗಾರದ ಡೈಬ್ಯಾಕ್ ಅಂದರೆ ಸಿಂಗಾರ ಕರಟುವ ರೋಗದಿಂದಾಗಿ ಕಳೆದ ವರ್ಷ ತುಂಬ ಫಸಲು ನಷ್ಟ ಅನುಭವಿಸಿದ್ದಾರೆ ಅವರು. ಹಾಗೆ ಅವರ ತೋಟ ವೀಕ್ಷಣೆ ಮಾಡಿದೆ. ತೋಟ ಬುಡ ಎಲ್ಲ ಚೆನ್ನಾಗಿದೆ, ಗೊಬ್ಬರಗಳು ಚೆನ್ನಾಗಿದೆ, ನೀರಾವರಿಯು ಆಟೋಮೇಷನ್ ಮಾಡಿದ್ದಾರೆ, ಯಾಂತ್ರೀಕೃತ ನೀರಾವರಿ ಕೂಡ ಇದೆ. ಸಮಸ್ಯೆ ಏನು ಅಂತ ಹೇಳಿದ್ರೆ, ಸಿಂಗಾರದ ಡೈಬ್ಯಾಕ್, ಸಿಂಗಾರ ಸಾಯುವುದು ಉಂಟಲ್ಲ, ಅದಕ್ಕೆ ಸರಿಯಾದ ಚಿಕಿತ್ಸೆ ಸೂಕ್ತ ಸಮಯದಲ್ಲಿ ಕಳೆದ ವರ್ಷ ಮಾಡಲಿಕ್ಕೆ ಆಗದೆ ಅವರಿಗೆ ಫಸಲು ನಷ್ಟ ಆಗಿರುವಂಥದ್ದು. ಅದರ ಅದಕ್ಕೆ ಬಗ್ಗೆ ನಾನು ಮಾಹಿತಿ ಕೊಡೋದಿದ್ದರೆ ಅವರಿಗೆ ಹೇಳಿದ್ದೇನೆ ನಾನು ಏನು ಮಾಡಬೇಕು ಅಂತೇಳಿ. ಮೊದಲಿಗೆ ನಾವು ನವೆಂಬರ್ ಡಿಸೆಂಬರ್ನಲ್ಲಿ ಸಿಂಗಾರಗಳಿಗೆ ಡೈಬ್ಯಾಕಿಗೆ ಅಂದರೆ ಫಂಗಿಸೈಡ್ ಸ್ಪ್ರೇ ಮಾಡಬೇಕು, ಶಿಲೀಂಧ್ರನಾಶಕ ಸ್ಪ್ರೇ ಮಾಡಬೇಕು. ಆ ಟೈಮ್ನಲ್ಲಿ ಪ್ರಥಮ ಸ್ಪ್ರೇ ಯಾವ ಕೊಡೋದು. ಈ ಡೈಬ್ಯಾಕ್ ಬರೋದು ಹೇಗೆ ಅಂತ ಹೇಳಿದ್ರೆ ಅದು ಫಂಗಸ್ನಿಂದಾಗಿ ಬರುವಂಥದ್ದು. ಎಲೆ ಚುಕ್ಕಿ ರೋಗ ಯಾವ್ಯಾವ ತೋಟದಲ್ಲಿ ಹೆಚ್ಚು ಹಬ್ತಾ ಐತಿ ಆ ತೋಟದಲ್ಲಿ ಸಿಂಗಾರಕ್ಕೆ ಡೈಬ್ಯಾಕ್ ಕೂಡ ಬರುವಂಥದ್ದು ಶತಸಿದ್ಧ. ಅದು ನವೆಂಬರ್ ಡಿಸೆಂಬರ್ನಲ್ಲಿ ಮಾಮೂಲಾಗಿ ಈ ಸೋಗೆಗಳಿಗೆ ಎಲೆ ಚುಕ್ಕಿ, ಲೀಫ್ ಸ್ಪಾಟ್ ಅಂತ ಹೇಳ್ತೀವಿ, ಹಳದಿ ಚುಕ್ಕೆಗಳು ಬರುವಂಥದ್ದು. ಅದು ಬರುವಂಥದ್ದು ಸಾಮಾನ್ಯವಾಗಿ ಈಗ ದಕ್ಷಿಣ ಕನ್ನಡ, ಕಾಸರಗೋಡು ಜಿಲ್ಲೆಯಲ್ಲಿ ಬರ್ತಾ ಇದೆ.
ಅದು ಏನಾಗ್ತದೆ ಅಂತ ಹೇಳಿದರೆ, ಸೋಗೆಯಲ್ಲಿ ಅಥವಾ ಎಲೆಯಲ್ಲಿ ಹರಿತ್ತಿನ ಪ್ರಮಾಣ ಕಡಿಮೆ ಆದಾಗ ಆಹಾರದ ಉತ್ಪಾದನೆ ಕಡಿಮೆ ಆಗ್ತದೆ. ಮರ ಆಹಾರ ಉತ್ಪಾದನೆ ಮಾಡೋದು ಕಡಿಮೆ ಆಗ್ತದೆ, ಕುಂಠಿತ ಆಗ್ತದೆ. ಅದಕ್ಕೆ ಆ ಸಮಯದಲ್ಲೇ ಸ್ಪ್ರೇ ಮಾಡಬೇಕು. ಅದು ಒಂದನೇ ಸ್ಪ್ರೇ. ಆಮೇಲೆ ಪ್ರ ಮುಂದೆ ಒಂದು ತಿಂಗಳು ಕಳೆದ ಮೇಲೆ ಪುನಃ ಒಂದು ಸ್ಪ್ರೇ ಮಾಡಬೇಕು. ಇದಕ್ಕೆ ಫಂಗಿಸೈಡ್ ಸ್ಪ್ರೇ ಮಾಡಬೇಕು. ಫಂಗಿಸೈಡ್ನಲ್ಲಿ ಎರಡು ವೆರೈಟಿ ಇದೆ, ಕಾಂಟ್ಯಾಕ್ಟ್ ಫಂಗಿಸೈಡು ಮತ್ತು ಸಿಸ್ಟಮಿಕ್ ಫಂಗಿಸೈಡ್ ಅಂತ. ಕಾಂಟ್ಯಾಕ್ಟ್ ಅಂದರೆ ಬಾಹ್ಯ ಫಂಗಿಸೈಡು, ಸಿಸ್ಟಮಿಕ್ ಅಂದರೆ ಆಂತರಿಕ ಇಂಟರ್ನಲ್ ಫಂಗಿಸೈಡ್. ಈ ಫಂಗಿಸೈಡ್ ಸ್ಪ್ರೇ ಮಾಡುವಾಗ ಅದರ ಜೊತೆ ನಾವು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೂಡ ಆ್ಯಡ್ ಮಾಡಬೇಕು. ಅದು ಸ್ಪ್ರೇಯಲ್ಲೇ ಮಿಕ್ಸ್ ಮಾಡುವಂಥ ಪೋಷಕಾಂಶಗಳಿದೆ. ಅದನ್ನು ಸೇರಿಸ್ಕೊಂಡು ಮಾಡಿದರೆ ಗಿಡ ಒಂದು ಬದಿಯಲ್ಲಿ ಬಲಗೊಳ್ತದೆ, ಪುಷ್ಟಿ ಆಗ್ತದೆ, ಆಹಾರ ಉತ್ಪಾದನೆಗೆ ಮರಕ್ಕೆ ಅದು ಸಹಾಯ ಮಾಡ್ತದೆ. ಹಾಗೆ ರೋಗ ಬಾರದಂತೆ ತಡೆಗಟ್ಟಲಿಕ್ಕೆ ಫಂಗಿಸೈಡ್ಗಳು. ಹೀಗೆ ಈ ಎರಡೂ ಕೆಲಸವೂ ಒಂದು ಸ್ಪ್ರೇಯಲ್ಲಿ ಆಗ್ತದೆ. ಮೂರು ತಿಂಗಳು ಆ ಥರ ಸ್ಪ್ರೇ ಕೊಡಬೇಕು. ನವಂಬರು ಡಿಸೆಂಬರಲ್ಲಿ ಒಂದು ಕೊಟ್ಟರೆ ಪುನಃ ಜನವರಿಯಲ್ಲಿ ಕೊಡಬೇಕು, ಮತ್ತು ಫೆಬ್ರವರಿಯಲ್ಲಿ ಒಂದು ಕೊಡಬೇಕು. ಈ ಥರ ಮೂರು ಸ್ಪ್ರೇಗಳು ಸಿಂಪಡಣೆಯನ್ನು ನಾವು ಕೊಟ್ಟರೆ ಫಸಲು ಉಳಿತದೆ, ಚೆನ್ನಾಗಿ ಬರ್ತದೆ. ಡೈಬ್ಯಾಕಿನಲ್ಲಿ ಸಮಸ್ಯೆ ಬರುವಂಥದ್ದಕ್ಕೆ ಆಮೇಲೆ ಪುನಃ ಏಪ್ರಿಲ್ ಮೇಯಲ್ಲಿ ಇನ್ನೊಂದು ರೌಂಡು ಸ್ಪ್ರೇ ಕೊಡಬೇಕು. ಅಲ್ಲಿ ಕೀಟನಾಶಕವನ್ನು ಕೂಡ ಸ್ಪ್ರೇ ಮಾಡಿದರೆ ಒಳ್ಳೆಯದು. ಯಾಕಂತಂದರೆ ಅಡಿಕೆಯಲ್ಲಿ ನಳ್ಳಿ ಆಗಿರ್ತದೆ, ಅದಕ್ಕೆ ಪೆಂಟಟೊಮಿಡ್ ಅಂತೇಳಿ ಒಂದು ಕೀಟ, ಇಲ್ಲಾಂದರೆ ಮೀಲಿ ಬಗ್ ಅಂತೇಳಿ ಇನ್ನೊಂದು ಕೀಟದ ಹಾವಳಿಯಿಂದಾಗಿ ಆ ಫಸಲು ಸೆಟ್ಟಾದ ಫಲೀಕೃತ ಕಾಯಿ ಕೆಳಗೆ ಬೀಳುವಂಥ ಸಂದರ್ಭ ಇರ್ತದೆ. ಮತ್ತು ಸಿಂಗಾರ ಕೂಡ ಒಂದು ಎರಡು ಸಿಂಗಾರಗಳು, ಲಾಸ್ಟ್ ಕೊಯ್ಲಿದ ಸಿಂಗಾರಗಳು ಆ ಸಮಯದಲ್ಲಿ ಇರ್ತದೆ. ಸೊ ಇದರ ಹತೋಟಿಗೆ ಏಪ್ರಿಲ್ ಮೇಯಲ್ಲಿ ಒಂದು ಸಿಂಪಡಣೆ ಒಳ್ಳೆಯದು. ಇದಕ್ಕಿಂತ ಹೆಚ್ಚಾಗಿ ಇನ್ನೂ ಏನು ಅಂತ ಹೇಳಿದರೆ, ವರ್ಷಕ್ಕೆ ಮೂರು ಸಾರಿ ಗೊಬ್ಬರ ಕೊಡಬೇಕು. ಮಳೆಗಾಲದಲ್ಲಿ ಇದು ಸಾವಯವ ಗೊಬ್ಬರ ಕೊಡ್ಬೋದು. ಮಳೆಗಾಲದ ಕೊನೆಗೆ ಅಕ್ಟೋಬರ್ ತಿಂಗಳಿನಲ್ಲಿ ಸಾವಯವ ಗೊಬ್ಬರ ಕೊಡ್ಬೋದು, ಹರಳಿಂಡಿ ಕೊಡ್ಬೋದು, ಸಗಣಿ ಗೊಬ್ಬರ ಕೊಡ್ಬೋದು, ಅಥವಾ ಒಳ್ಳೆ ಕ್ವಾಲಿಟಿ ಇದ್ದಿದ್ದರೆ ಕುರಿ ಗೊಬ್ಬರ, ಕೋಳಿ ಗೊಬ್ಬರ, ವಿಶ್ವಾಸ ಇದ್ದರೆ, ಕಲಬೆರಕೆ ಇಲ್ಲದಿದ್ದರೆ ಅದು ಕೊಡ್ಬೋದು. ಆಮೇಲೆ ಫೆಬ್ರವರಿ ಮಾರ್ಚಿನಲ್ಲಿ ರಸಗೊಬ್ಬರ, ಮುಖ್ಯವಾಗಿ ಪೊಟ್ಯಾಷ್ ಜಾಸ್ತಿ ಬೇಕಾಗ್ತದೆ ಫಸಲು ಒಳ್ಳೆಯದು ಸಿಗಬೇಕಿದ್ರೆ. ಅದಕ್ಕೆ ಹದಿನಾಲ್ಕು ಆರು ಇಪ್ಪತ್ತೊಂದು, ಇಲ್ಲ ಅಂತ ಹೇಳಿದ್ರೆ ಯೂರಿಯಾ ಮತ್ತು ಪೊಟ್ಯಾಷ್ ಈ ಥರದ ಕಾಂಬಿನೇಷನ್ ಒಂದು ಕಾಲು ಕೆ ಜಿ ಮುನ್ನೂರು ಗ್ರಾಮ್ಸ್ ಪ್ರತಿ ಅಡಿಕೆ ಮರಕ್ಕೆ ಮಾರ್ಚ್ ತಿಂಗಳಿನಲ್ಲಿ ಕೊಡೋದು ಒಳ್ಳೆಯದು.
Ready take.
May June ತಿಂಗಳಿನಲ್ಲಿ ಸಾವಯವ ಗೊಬ್ಬರ ಪುನಃ ಒಂದು ಹರಳು ಹಿಂಡಿ ಆದರೆ ಒಂದು ಅರ್ಧ ಅರ್ಧ ಕೆ ಜಿ, ಅಥವಾ ಮೀನು ಗೊಬ್ಬರ ಎಲ್ಲ ಆದರೆ ಒಂದೊಂದು ಕೆ ಜಿ, ಈ ಥರ ವರ್ಷಕ್ಕೆ ಮೂರು ಬಾರಿ ಬುಡಕ್ಕೆ ಗೊಬ್ಬರ ಕೊಡಬೇಕು. ಆಮೇಲೆ ಆಗಸ್ಟ್ ಕೊನೆಗೆ ಅಥವಾ ಸೆಪ್ಟೆಂಬರ್ ತಿಂಗಳಿನಲ್ಲಿ ತೋಟಕ್ಕೆ ಒಂದು ಮೂರು ವರ್ಷಕ್ಕೊಮ್ಮೆ ಕುಮ್ಮಾಯ ಸುಣ್ಣ ನೂರೈವತ್ತು ಗ್ರಾಮ್ ಇದು ಕೊಟ್ಟರೆ ಮಣ್ಣಿನಲ್ಲಿ ಮಣ್ಣಿನ ಫಲವತ್ತತೆಯನ್ನು ಪರೀಕ್ಷೆ ಮಾಡಿ ಕೊಟ್ಟರೆ ಒಳ್ಳೆಯದು. ಪರೀಕ್ಷೆ ಮಾಡದೇ ಇದ್ದರೂ ಕೂಡ ಅದನ್ನು ಕೊಡ್ಬೋದು. ಇಲ್ಲ ಅಂತ ಹೇಳಿದರೆ ಈಗ ಮೀನ್ ಶಕ್ತಿ ಅಂತ ಹೇಳುವಂಥ ಒಂದು ಪ್ರಾಡಕ್ಟ್ ಕೂಡ ಮಾರ್ಕೆಟಲ್ಲಿ ಸಿಗ್ತದೆ, ಅದನ್ನು ಕೂಡ ಬಳಸ್ಕೊಳ್ಬೋದು. ಕ್ಯಾಲ್ಸಿಯಂ ಮತ್ತು ಡಾಲಮೈಟ್ ಇದು ಮಿಕ್ಸ್ ಇರುವಂಥ ಕಾಂಬಿನೇಷನ್ ಇರುವಂಥದ್ದು ಸಿಗ್ತದೆ. ಇದು ಇಷ್ಟು ಅಡಿಕೆ ಕೃಷಿಯಲ್ಲಿ ಫಸಲು ಸಂರಕ್ಷಣೆ, ಫಸಲು ವೃದ್ಧಿಯ ಬಗ್ಗೆ ಆಯಿತು. ಇನ್ನು ಇದರ ಜೊತೆ ಮಿಕ್ಸ್ಡ್ ಕ್ರಾಪ್, ಇಂಟರ್ ಕ್ರಾಪ್ ಏನು ಮಾಡ್ಬೋದು ಅಂತ ಹೇಳಿದ್ರೆ, ಕಮರ್ಷಿಯಲ್ ಆಗಿ ಮಾಡೋದಿದ್ರೆ ಅಡಿಕೆಗೆ ಜೊತೆಯಲ್ಲಿ ಬೆಸ್ಟ್ ಸೂಟೇಬಲ್ ಪೆಪ್ಪರ್. ಇವತ್ತಿನ ಕಾಲಕ್ಕೆ ಪೆಪ್ಪರ್ ಒಳ್ಳೆ ಬೆಲೆ ಇದೆ, ಆಮೇಲೆ ಅದರ ನಿರ್ವಹಣೆ ಕೂಡ ಸುಲಭ ಇದೆ. ಆಮೇಲೆ ಕಾಳುಮೆಣಸು, ಅದಾದ ಮೇಲೆ ಕೊಕ್ಕೋ ಕೃಷಿ, ಅದು ಕೂಡ ಅಡಿಕೆ ಜೊತೆ ಬ್ಲೆಂಡ್ ಮಾಡ್ಬೋದು. ಇನ್ನು ಮನೆ ಉಪಯೋಗಕ್ಕೆ ನಾವು ಹಣ್ಣು ಹಂಪಲುಗಳನ್ನು ಬೆಳೆಸ್ಬೋದು. ತುಂಬ ಹಣ್ಣು ಹಂಪಲುಗಳು ಪಾರ್ಷಿಯಲ್ ಶೇಡ್ ಕೇಳ್ತದೆ, ಪಾರ್ಷಿಯಲ್ ಶೇಡ್ ಅದರ ರಿಕ್ವೈರ್ಮೆಂಟ್ ಅಂತ. ಪಾರ್ಷಿಯಲ್ ಶೇಡಲ್ಲಿ ಆಗುವಂಥದ್ದು ಮ್ಯಾಂಗಸ್ಟನ್ ಇರ್ಬೋದು, ಪುಲ್ಲಸಾನ್ ಇರ್ಬೋದು, ಆಮೇಲೆ ಅಬಿಯೋ ಇರ್ಬೋದು, ಪಟೋವ ಇರ್ಬೋದು. ಇಂಥ ಹಣ್ಣು ಹಂಪಲುಗಳ ಗಿಡಗಳನ್ನು ನೋಡಿಕೊಂಡು ಹಾಕಿದರೆ ಮನೆ ಮಂದಿಗೆಲ್ಲ ಮೃಷ್ಟಾನ್ನವಾಗಿ ಹಣ್ಣು ಹಂಪಲುಗಳದ್ದೇ ತಿನ್ಬೋದು. ಆಮೇಲೆ ಕಮರ್ಷಿಯಲ್ ಆಗಿ ಮಾಡೋದಿದ್ದರೆ ಒಂದು ಅರ್ಧ ಎಕರೆ ಒಂದು ಎಕರೆಯಲ್ಲಿ ಒಂದೇ ಒಂದೇ ಜಾತಿದು ಅಥವಾ ಒಂದೆರಡು ಜಾತಿದು ಆ ಹಣ್ಣು, ಡ್ರ್ಯಾಗನ್ ಫ್ರೂಟ್ ಮಾಡ್ಬೋದು, ರಾಂಬುಟಾನ್ ಮಾಡ್ಬೋದು. ಇಂತಹ ಕೆಲವು ಹಣ್ಣುಗಳನ್ನು ಕಮರ್ಷಿಯಲ್ ಆಗಿ ಮಾಡೋದಿದ್ದರೆ ಫ್ರೂಟ್ ಆರ್ಚರ್ಡ್ ಅಂತಲೇ ನಾವು ಡೆವಲಪ್ ಮಾಡ್ಬೋದು. ಮತ್ತು ಬಾಳೆ, ಜಾಯಿಕಾಯಿ, ಹೀಗೆ ಹತ್ತು ಹಲವು ಪ್ರಾಡಕ್ಟ್ಗಳಿದೆ. ಅವಶ್ಯಕತೆಗೆ ತಕ್ಕಂತೆ ಕೃಷಿಕರು ಅದನ್ನು ಮಾಡ್ಬೋದು. ಇನ್ನು ಪೋಷಕಾಂಶಗಳ ಕೊರತೆಯಿಂದ ಕೆಲವು ಅಡಿಕೆ ಗಿಡಗಳು ಅಥವಾ ಮರಗಳು ಬಾಧೆಗೊಳ್ತದೆ. ಮುಖ್ಯವಾಗಿ ಬೋರಾನ್ ಮತ್ತು ಜಿಂಕ್ ಇದರ ಕೊರತೆಯಿಂದ ಅಡಿಕೆಯ ಸೋಗೆ ಕಟ್ಟಗಳು ಕ್ರಾಸಿಗೆ ಬರುವಂಥದ್ದು, ಹೀಗೆ ಇಳಿಜಾರಾಗಿರ್ತದೆ ಓವಲ್ ಶೇಪ್ನಲ್ಲಿ, ಅಥವಾ ಮುಂಡು ತಿರಿ ಅಂತ ಹೇಳ್ತೇವೆ, ಅದರ ತಿರಿಯಲ್ಲಿ ಕೊಬೆ ಬೆಂಡಾಗುವಂಥದ್ದು, ಬಾಗುವಂಥದ್ದು. ಇದನ್ನು ನಾವು ಪ್ರಾರಂಭದಲ್ಲೇ ಗುರುತಿಸಿ ಅದಕ್ಕೆ ಸರಿಯಾಗಿ ಬೋರಾನ್, ಜಿಂಕ್ ಅದಕ್ಕೆ ತಕ್ಕಂತೆ ಅಗತ್ಯಕ್ಕೆ ತಕ್ಕಂತೆ ಸ್ಪ್ರೇ ಮಾಡಬೇಕು.
ಅದು ಸಾಧಾರಣ ಅದು ಸಾಧಾರಣ ಎಷ್ಟು ವರ್ಷಕ್ಕೆ ಒಮ್ಮೆ ಬ-
ಅದು ಒಮ್ಮೆ ಸ್ಪ್ರೇ ಮಾಡಿದರೆ ಒಂದು ವರ್ಷಕ್ಕೆ ಒಂದು ಎರಡು ಮೂರು ಸ್ಪ್ರೇ ಮಾಡಿ ಅದು ಕಂಟ್ರೋಲಿಗೆ ಬಂದಿದೆ ಅಂತ ಒಂದು ನೋಡ್ಕೊಳ್ಬೇಕು. ನಿಯಂತ್ರಣಕ್ಕೆ ಬಂದರೆ ನಿಲ್ಲಿಸ್ಬೋದು, ಇಲ್ಲ ಅಂತ ಹೇಳಿದ್ರೆ ಅದನ್ನು ಮುಂದುವರಿಸಬೇಕು.
ಹ್ಮ್.
ಸೂಕ್ಷ್ಮ ಪೋಷಕಾಂಶಗಳು ಅದು ಕ್ವಾಂಟಿಟಿ ಕಡಿಮೆ ಸಾಕಾಗ್ತದೆ, ತುಂಬ ತುಂಬ ಹಾಕಬೇಕಾಗಿಲ್ಲ. ಸಿಂಪಡಣೆ ಮೂಲಕ ಮಾಡೋದೇ ಹೆಚ್ಚು ಸೂಕ್ತ ಬುಡಕ್ಕೆ ಹಾಕೋದಕ್ಕಿಂತ.
ಇದು ಸಾಧಾರಣ ನೀವೀಗ ಹೇಳಿದ್ರಿ ಬೋರಾನ್ ಡಿಫಿಷಿಯನ್ಸಿ ಅಂತ ಹೇಳಿ, ಅದು ಸಾಧಾರಣ ಎಷ್ಟು ವರ್ಷದ ಅಡಿಕೆ ಮರಕ್ಕೆ ಬರುವಂಥದ್ದು ಸರ್?
ಹ್ಞೂ ಹ್ಞೂ ಅದು ಚಿಕ್ಕ ಗಿಡಕ್ಕೂ ಬರ್ಬೋದು, ದೊಡ್ಡ ಮರಕ್ಕೂ ಬರ್ಬೋದು. ಕೆಲವು ಮರಕ್ಕೆ ಏಳೆಂಟು ವರ್ಷ, ಹತ್ತು ವರ್ಷ ಕಳೆದ ಮೇಲೆ ಸಹ ಬರ್ಬೋದು. ಅದು ನಿಖರವಾಗಿ ಹೇಳಲಿಕ್ಕಾಗೋದಿಲ್ಲ. ಅದು ಒಂದು ಮರಕ್ಕೆ ಬಂದರೆ ಅದರ ಪಕ್ಕದ ಮರ ಆರೋಗ್ಯವಾಗಿ ಇರ್ತದೆ. ಕೆಲವು ಸಾರಿ ಒಂದೊಂದು ಮರ ಮಾತ್ರ ಹಾಗೆ ಆಗೋದು ಉಂಟು. ಅದು ಈ ಮೊದಲೆಲ್ಲ ನಾವು ಅಷ್ಟು ಪೋಷಕಾಂಶಗಳ ಸ್ಪ್ರೇ ಮಾಡ್ತಿರಲಿಲ್ಲ. ಈಗ ಸ್ಪ್ರೇ ಮಾಡಿದ ಮೇಲೆ ಒಂದು ಕಂಟ್ರೋಲಿಗೆ ಬರ್ಬೋದು, ನಿಯಂತ್ರಣಕ್ಕೆ ಬರ್ಬೋದು ಅಂತೇಳಿ ನನ್ನ ಅನಿಸಿಕೆ. ಈಗಾಗಲೇ ಬಂದದ್ದಿದ್ದರೆ ಒಂದು ವರ್ಷ ಎರಡು ವರ್ಷ ಮುತುವರ್ಜಿ ವಹಿಸಿದರೆ ಆರಂಭದ ಹಂತದಲ್ಲಿ ಅದನ್ನು ನಿವಾರಿಸ್ಬೋದು, ಗುಣಪಡಿಸ್ಬೋದು. ತೀವ್ರ ಸ್ವರೂಪ ಪಡ್ಕೊಂಡ್ರೆ ಆ ಮರ ಕಡಿದು ಆ ಜಾಗದಲ್ಲಿ ಬೇರೆ ಮರ ನೆಡದೆ ಬೇರೆ ಗಿಡ ನೆಡದೆ ಸೂಕ್ತ.
ಅಂದ್ರೆ ತೀವ್ರ ಸ್ವರೂಪಕ್ಕೆ ಒಳಗೊಂಡಿದೆ ಅಂತೇಳಿ ನಾವು ಹೇಗೆ ಗುರುತಿಸ್ಬೋದು ಸರ್?
ಅದು ಗೊತ್ತಾಗ್ತದೆ. ಈಗ ಚೆಂಡೆ ರೋಗ ಅಂತ ಹೇಳ್ತೇವೆ, ತಿರಿ ಕಂಪ್ಲೀಟ್ ಕೊಳ್ತು ಹೋಗೋದು, ಶುರುವಿಗೆ ಹಳದಿ ಆಗ್ತದೆ, ಆಮೇಲೆ ಬಾಗ್ತದೆ, ಬಾಗಿ ಅದು ಸತ್ತೇ ಹೋಗ್ತದೆ. ಅದು ಅಂಥದ್ದು ಸಿವಿಯರ್, ತುಂಬ ಕೊನೆಯ ಹಂತ ಅದು. ಅಲ್ಲಿ ಮತ್ತೆ ಅದನ್ನು ಬದುಕಿಸ್ಲಿಕ್ಕೆ ಸಾಧ್ಯ ಇಲ್ಲ, ಸರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪ್ರಾರಂಭದಲ್ಲಿ ಈಗ ಒಂದು ನಿಮಗೆ ಈಗ ತೆಗೆದಿದ್ದೀರಲ್ಲ ಈ ಮರ, ನೀವು ನೋಡಿ ಈ ಮರದಲ್ಲಾದರೆ ನೀವು ಅದನ್ನು ಕಂಟ್ರೋಲ್ಗೆ ತರಬಹುದು.
ಹ.
ಸ್ಪ್ರೇ ಶುರು ಮಾಡಿದರೆ ಇಮ್ಮಿಡಿಯೇಟಾಗಿ ಈಗ ಒಂದು ಸ್ಪ್ರೇ ಕೊಡಿ, ಆಮೇಲೆ ಒಂದು ಎರಡು ತಿಂಗಳು ಮೂರು ತಿಂಗಳು ಕಳೆದು ಇನ್ನೊಮ್ಮೆ ಸೂಕ್ಷ್ಮ ಪೋಷಕಾಂಶಗಳ ಸ್ಪ್ರೇ ಕೊಡಿ. ಆ ಥರ ಒಂದು ವರ್ಷ ಎರಡು ಮೂರು ತಿಂಗಳಿಗೆ ಒಂದು ಸ್ಪ್ರೇ ಕೊಡ್ತಾ ಕೊಡ್ತಾ ಬಂದರೆ ಈ ಮರ ಈ ಹಂತದಲ್ಲಿ, ಇದು ಆರಂಭಿಕ ಹಂತದಲ್ಲಿದೆ, ಇದನ್ನು ಗುಣಪಡಿಸಲಿಕ್ಕೆ ಸಾಧ್ಯತೆ ಉಂಟು. ಈ ಸಿಂಗಾರದಲ್ಲಿ ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಳ್ತಾರೆ. ಸಿಂಗಾರ ಎಲ್ಲ ಕಪ್ಪು ಕಪ್ಪು ಆದರೆ ಕರಟಿ ಹೋಯ್ತು ಅಂತ ಹೇಳಿ ತಿಳ್ಕೊಳ್ತಾರೆ. ಹಾಗಲ್ಲ, ಸಿಂಗಾರದಲ್ಲಿ ಹೆಣ್ಣು ಹೂ ಮತ್ತು ಗಂಡು ಹೂ ಅಂತೇಳಿದೆ. ಒಂದೇ ಸಿಂಗಾರದಲ್ಲಿ ಹೆಣ್ಣು ಅಂದರೆ ಕಾಳು ಕಾಳು ಇರ್ತದೆ. ಸಾಧಾರಣ ಸ್ಟಾರ್ಟಿಂಗ್ ಆರಂಭದಲ್ಲಿ ಈ ದೊಡ್ಡ ಸೈಜ್ ನೆಲಗಡಲೆ ಸೈಜ್ನಲ್ಲಿರ್ತದೆ. ಗಂಡು ಹೂವುಗಳು ಉದ್ದ ಉದ್ದ ಇರ್ತದೆ. ಈ ಹೆಣ್ಣು ಹೂಗಳಲ್ಲಿ ಫ್ಲವರ್ ಸೆಟ್ ಆದರೆ ಅದು ಫಲೀಕೃತಗೊಂಡ್ರೆ ಆಮೇಲೆ ಗಂಡು ಹೂವುಗಳು ಒಣಗ್ತಾ ಬರ್ತದೆ, ಅದು ಕಪ್ಪಾಗಿ ಕರ್ರಾಗಿ ಆಗ್ತದೆ. ಅದು ಸಿಂಗಾರ ಕರಟಿದ್ದು ಅಂತೇಳಿ ಅದಲ್ಲ. ಸಿಂಗಾರದ ಡೈಬ್ಯಾಕ್ ಅಂತ ಹೇಳಿದ್ರೆ ಅರ್ಧಂಬರ್ಧ ಸಿಂಗಾರ ಒಣಗ್ತಾ ಹೋಗೋದು, ಹಿಂಬದಿಯಿಂದ ಒಣಗ್ತಾ ಬರುವಂಥದ್ದು, ಆಮೇಲೆ ಕೊನೆಗೆ ಬುಡಕ್ಕೆ ಬರ್ತದೆ. ಆಮೇಲೆ ನಳ್ಳಿ ಉದುರುದು ಅಂತ ಹೇಳ್ತಾರೆ, ಈ ಬಿಳಿ ನಳ್ಳಿ ಬೀಳೋದು ಅಂತೇಳಿ, ಅದು ಹೆಣ್ಣು ಹೂ, ಹೆಣ್ಣು ಹೂವು ಕೆಳಗೆ ಬೀಳೋದು. ಅದು ಯಾವುದು ಫ್ರೂಟ್ ಸೆಟ್ ಆಗೋದಿಲ್ಲ ಅಥವಾ ಫಲೀಕೃತ ಆಗೋದಿಲ್ಲ ಅಂಥ ಹೂಗಳು ನೆಲಕ್ಕೆ ಬೀಳ್ತದೆ, ಉದುರ್ತದೆ. ಇದು ಫಸಲಿನ ದೋಷ ಅಲ್ಲ, ಫ್ರೂಟ್ ಸೆಟ್ ಆಗದಿದ್ದರೆ ಹೆಣ್ಣು ಹೂವು ಕೆಳಗೆ ಬೀಳುವಂಥದ್ದು ಸ್ವಾಭಾವಿಕ. ಆಮೇಲೆ ಆ ಸಿಂಗಾರದಲ್ಲಿ ನೋಡಿ ಹೆಣ್ಣು ಹೂವು ತೋರಿಸ್ತಾ ಇದ್ದಾನೆ, ಇದು ಹೆಣ್ಣು ಹೂವು ಕಾಳಿನ ಹಾಗೆ ಇದೆ, ಗಂಡು ಹೂವು ಉದ್ದ ಉದ್ದ ಇದೆ. ಅದು ಫಲೀಕೃತ ಆದ ಮೇಲೆ ಗಂಡು ಹೂವುಗಳು ಕಪ್ಪು ಕಪ್ಪಾಗಿ ಆಮೇಲೆ ಕೊನೆಗೆ ಅಡಿಕೆ ಬಲಿತಾಗ ಆ ಗಂಡು ಹೂಗಳು ತನ್ನಿಂತಾನೆ ಉದುರಿ ಹೋಗ್ತದೆ. ಇನ್ನೊಂದು ಹಿಸ್ಕು ಅಂತ ಹೇಳ್ತೀವಿ ಅಥವಾ ಬಸವನಹುಳ ಅಂತ ಹೇಳ್ತೀವಿ, ಇದರ ಬಾಧೆ ಸಿಂಗಾರಕ್ಕೆ ಇರುವಂಥದ್ದು. ಅದು ಕೆಳಗಿಂದ ಹತ್ತಿಕೊಂಡು ಬರೋದು ಸಿಂಗಾರಕ್ಕೆ, ಆಮೇಲೆ ಸಿಂಗಾರವನ್ನು ಕೊರೆದು ತಿಂತಾ ಹೋಗ್ತದೆ. ಅದು ಕೊರೆದು ತಿಂದರೆ ಆ ಸಿಂಗಾರ ಹೋಯ್ತು, ಒಂದು ಗೊನೆ ಅಡಿಕೆ ಫಸಲು ಹೋಯ್ತು ಅಂತ ಲೆಕ್ಕ. ಅಂಥ ಹಾವಳಿ ಯಾವ್ದಾದ್ರು ಮರದಲ್ಲಿದ್ದರೆ ಅದರ ನಿಯಂತ್ರಣಕ್ಕೆ ನಾವು ಒಂದು ಒಂದಡಿ ಅಷ್ಟು ಅಗಲದ ಪ್ಲಾಸ್ಟಿಕ್ ಹಾಳೆಯನ್ನು ಸುತ್ತಬಹುದು. ಅದಕ್ಕೆ ಸ್ವಲ್ಪ ಆಯಿಲ್ ಅಥವಾ ಗ್ರೀಸ್ ಏನಾದರೂ ಸ್ವಲ್ಪ ಸ್ಪ್ರೇ ಮಾಡಿ ಒರೆಸಿಟ್ರೆ ಆ ಬಸವನ ಹುಳಕ್ಕೆ ಮೇಲೆ ಹತ್ತಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಗ್ರಿಪ್ ಸಿಗೋದಿಲ್ಲ. ಈ ಥರ ಒಂದು ಅದರ ನಿಯಂತ್ರಣವನ್ನು ಮಾಡ್ಬೋದು.